ಭಗವದ್ಗೀತೆ ಅಧ್ಯಾಯ 1 ಶ್ಲೋಕ 18. ಶ್ಲೋಕ: ದ್ರುಪದೋ ದ್ರೌಪದೇಯಾಶ್ಚ ಸರ್ವಶಃ ಪೃಥಿವೀಪತೆ ಸೌಭದ್ರಶ್ಚ ಮಹಾಬಾಹುಃ ಶಂಖಾನ್ ದಧ್ಮುಃ ಪೃಥಕ್ ಪೃಥಕ್. ಅರ್ಥ: ದ್ರುಪದ ಮತ್ತು ದ್ರೌಪದಿಯ ಐದು ಪುತ್ರರು, ಮಹಾಬಾಹುವಾದ ಅಭಿಮನ್ಯು ಕೂಡ ಪ್ರತ್ಯೇಕವಾಗಿ ತಮ್ಮ ಶಂಖಗಳನ್ನು ಊದಿದರು. ವಿವರಣೆ: ಧರ್ಮಪಕ್ಷದ ಶಂಖನಾದ ಮುಂದುವರಿಯುತ್ತದೆ. ದ್ರುಪದ, ಪಾಂಡವರ ಬೆಂಬಲಕ, ಶತ್ರುಪಕ್ಷಕ್ಕೆ ಭಯ ಹುಟ್ಟಿಸುವ ಮಹಾರಾಜ. ದ್ರೌಪದೇಯರು, ದ್ರೌಪದಿಯ ಐದು ಪುತ್ರರು, ಶೂರರು ಮತ್ತು ಧರ್ಮಪಕ್ಷದ ಪರಿಪೂರ್ಣ ಸಹಾಯಕರಾದ ಯೋಧರು. ಅಭಿಮನ್ಯು, ಸೌಭದ್ರ, ಅರ್ಜುನನ ಪುತ್ರ, ಯುವ ಶೂರ, ಚಕ್ರವ್ಯೂಹ ಭೇದಕ. ಶಂಖನಾದದ ಮಹತ್ವ: ಪ್ರತಿ ಶೂರನ ಶಂಖನಾದ ಯುದ್ಧದ ಭೀಕರತೆಯನ್ನು ಹೆಚ್ಚಿಸುತ್ತಿತ್ತು. ಧರ್ಮಪಕ್ಷದ ಸಿದ್ಧತೆ ಮಾತ್ರವಲ್ಲ, ಅವರ ಆತ್ಮವಿಶ್ವಾಸದ ಘೋಷಣೆ. ಇದು ಕೇವಲ ಶಬ್ದವಲ್ಲ, ಧೈರ್ಯ, ಶಕ್ತಿ ಮತ್ತು ಭರವಸೆಯ ಘೋಷಣೆ. ಜೀವನ ಪಾಠ: ಯುದ್ಧ ಅಥವಾ ಜೀವನ ಗೆ ಒಗ್ಗೂಡುವ ಶಕ್ತಿಯ ಅಗತ್ಯವಿದೆ. ಯುವ ಪೀಳಿಗೆ ಕೂಡ ಧರ್ಮಪಕ್ಷದಲ್ಲಿ ನಿಲ್ಲಬೇಕು. ನಮ್ಮ ಧೈರ್ಯ ಮತ್ತು ನಂಬಿಕೆ ಅಜೇಯ ಶಸ್ತ್ರ. ಸಂದೇಶ: ಧರ್ಮಪಕ್ಷದಲ್ಲಿ ಯೌವನದ ಶಕ್ತಿ ಮತ್ತು ಹಿರಿಯರ ಅನುಭವ, ಇದು ವಿಜಯದ ಸೂತ್ರ.